ವೀಕ್ಷಕರೇ, ಇಂದು ತುಮಕೂರಿನ ಖಾಸಗಿ ಕಾಲೇಜೊಂದರ ಸಭಾಂಗಣದಲ್ಲಿ ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಹಮ್ಮಿಕೊಂಡಿದ್ದ ಜಿಲ್ಲೆಯ ವಿವಿಧ ಮಠಾಧೀಶರು ಸ್ವಾಮೀಜಿಗಳ ಶೃಂಗಸಭೆಯಲ್ಲಿ ವಿಶೇಷವಾಗಿ ಶಿಕ್ಷಣ, ಆರೋಗ್ಯ, ಕೌಶಲ್ಯ, ಕ್ರೀಡೆ, ಕೃಷಿ, ಪ್ರವಾಸೋದ್ಯಮ, ಮಹಿಳಾ ಯುವ ಸಬಲೀಕರಣ ಸೇರಿದಂತೆ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಮಠಾಧೀಶರ ಅಭಿಪ್ರಾಯ ಸಂಗ್ರಹಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡ ಮುರಳೀಧರ ಹಾಲಪ್ಪ ಕಾರ್ಯಕ್ರಮ ಉದ್ದೇಶ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಮಾರ್ಗದರ್ಶನ ಅವರಿಗೆ ಭವಿಷ್ಯದಲ್ಲಿ ಅವ್ರಿಗೇನಾದರೂ ಉದ್ಯೋಗ ಅಥವಾ ಸ್ವಯಂ ಉದ್ಯೋಗಕ್ಕೆ ಏನಾದರೂ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಹೀಗೆ ಹಲವಾರು ಅಂಶಗಳು ನಾವು ಪ್ರಸ್ತಾಪ ಮಾಡೋ ಬದಲು ತಮ್ಮ ಕಡೆಯಿಂದಲೇ ಬರಲಿ. ಬೇರೆ ಬೇರೆ ಜಿಲ್ಲೆಗಳು ನೋಡ್ತಾ ಇದ್ದೀವಿ. ಬೆಳಗಾವಿ ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ, ದಾವಣಗೆರೆ ಎಷ್ಟು ಚೆನ್ನಾಗಾಗಿದೆ, ಶಿವಮೊಗ್ಗ ಅಂತೂ ನಂಬರ್ ಒನ್ ಆಗಿದೆ. ಅದು ಕಾಂಪಿಟೇಷನ್ ಆಗಿ ಮೈಸೂರು ಈಗ ಡೆವಲಪ್ ಆಗ್ತಾ ಇದ್ದಾವೆ. ಎಲ್ಲ ಕಡೆ ಏರ್ಪೋರ್ಟ್ಗಳು ಬರ್ತಾ ಇದ್ದಾವೆ, ಮೆಟ್ರೋಗಳು ಬರ್ತಾ ಇದ್ದಾವೆ. ಇಂಡಸ್ಟ್ರಿಯಲ್ ಝೋನ್ ಮಾತ್ರ ಕಂಪ್ಲೀಟ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ತಾವುಗಳೆಲ್ಲರೂ ನಿಮ್ಮ ಕಡೆಯಿಂದ ಒಂದು ಸಂದೇಶ ಕೊಟ್ಟರೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಅದರ ಜೊತೆಗೆ ಅಧಿಕಾರಿಗಳು ಕೆಲಸಗಳು ಮಾಡ್ತಾರೆ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ. ಇವತ್ತು ನೀವು ಏನ್ ನಿರ್ಣಯ ಮಂಡನೆ ಮಾಡ್ತೀರಾ, ಈ ಜಿಲ್ಲೆ ತುಮಕೂರು ಜಿಲ್ಲೆ ಹತ್ತು ತಾಲೂಕನ್ನ ಒಳಗೊಂಡು ಹನ್ನೊಂದು ವಿಧಾನಸಭಾ ಕ್ಷೇತ್ರ ಹಾಗೂ ಮೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ತಾವುಗಳು ಇದರ ಬಗ್ಗೆ ಹಲವು ಅಂಶಗಳನ್ನ ಚರ್ಚೆ ಮಾಡಬೇಕು. ಇದಕ್ಕೆ ಪೂರಕವಾಗಿ ಏನೇನು ಮಾಡ್ಬೋದು, ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ಏನ್ ಮಾಡ್ಬೋದು, ಯಾವ ನಿಟ್ಟಿನಲ್ಲಿ ಯೋಚನೆಗಳು ಮಾಡ್ಬೋದು ಅಂತೇಳಿ ತಮಗೆ ಪ್ರಾಸ್ತಾವಿಕವಾಗಿ ಎರಡು ಮಾತುಗಳನ್ನ ಮಾತಾಡಿ ಇನ್ನು ಉಳಿದಿರೋ ವೇದಿಕೆನ ತಮ್ಮಗಳಿಗೆ ಬಿಟ್ಟುಕೊಡ.
ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಮಠದ ಶ್ರೀಗಳಾದ ಸಿದ್ಧಲಿಂಗ ಸ್ವಾಮೀಜಿ, ಪಾವಗಡದ ಜಪಾನಂದ ಸ್ವಾಮೀಜಿ, ವೀರೇಶಾನಂದ ಸ್ವಾಮೀಜಿ, ಸಿದ್ದರಬೆಟ್ಟದ ಶ್ರೀಗಳು ಹನುಮಂತನಾಥ ಸ್ವಾಮೀಜಿ, ರುದ್ರಮುನಿ ಸ್ವಾಮೀಜಿ, ರಮಾನಂದ ಶ್ರೀಗಳು ಸೇರಿದಂತೆ ಜಿಲ್ಲೆಯ ಬಹುತೇಕ ನಲವತ್ತಕ್ಕೂ ಹೆಚ್ಚು ಮಠಾಧೀಶರು ಹಾಗೂ ಧಾರ್ಮಿಕ ಕ್ಷೇತ್ರದ ಪ್ರಮುಖರು ಭಾಗವಹಿಸಿದ್ರು. ಈ ವೇಳೆ ಇಂದು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ ಹಿನ್ನೆಲೆ ಸ್ವಾಮೀಜಿಗಳು ಅವರಿಗೆ ಶುಭ ಕೋರುವ ಮೂಲಕ ಪರಮೇಶ್ವರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅನ್ನೋ ಸದಾಶಯವನ್ನು ವ್ಯಕ್ತಪಡಿಸಿದರು. ಹಾಗಾದರೆ ಯಾವ್ಯಾವ ಸ್ವಾಮೀಜಿ ಏನು ಹೇಳಿದ್ರು ಅನ್ನೋದನ್ನ ನೀವೇ ನೋಡ್ಬಿಡಿ.
ಮುರಳೀಧರ ಅವರ ಈ ಪ್ರತಿಷ್ಠಾನ ಇಂಥ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಪರಮೇಶ್ವರ ಹುಟ್ಟುಹಬ್ಬ ಇರಬೇಕು ಅಂತ ಕಾಣಿಸ್ತದೆ. ನಾವೆಲ್ಲ ಸ್ವಾಮೀಜಿಯವರು ಇಲ್ಲಿಂದಲೇ ಕುಳಿತುಕೊಂಡು ನಮ್ಮ ಪರಮೇಶ್ವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರೋಣ. ಮುಂದೆ ಒಳ್ಳೆಯ ಭವಿಷ್ಯ ಅವ್ರಿಗೆ ಉಂಟಾಗಲಿ, ನಮ್ಮ ರಾಜ್ಯಕ್ಕೂ ಒಂದು ಉತ್ತಮ ನಾಯಕತ್ವ ಬರಲಿ ಎನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡೋಣ.
ಸಚಿವ ಸಂಪುಟ ರಿಷಫಲ್ ಆದಾಗ ಅಂಥ ಅವಕಾಶ ಸಿಕ್ಕಿದ್ರೆ ನಮ್ಮ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಬಯಕೆ, ಆರೈಕೆ ಅನ್ನುವಂಥದ್ದು. ಶರಣಾರ್ಥಿ.
ಈಗಾಗಲೇ ನಮ್ಮ ಈಗ ಮಾತಾಡಿದಂಥ ಪೂಜ್ಯರು ಮಾತನಾಡಿದರು. ಇವೆಲ್ಲ ಕೇಳ್ಬೋದು, ಸ್ವಾಮಿಗಳೇ ಇವೆಲ್ಲ ಆಗ್ಬೇಕಾದ್ರೆ ಏನ್ ಬೇಕು ಅಂತೇಳಿ. ಇವೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ಅಧಿಕಾರ ಬೇಕಾಗ್ತದೆ. ಹಂಗೆ ಸುಮ್ ಸುಮ್ಮನೆ ನಾವೆಲ್ಲ ಇನ್ನೂ ನೂರು ಜನ ಸ್ವಾಮಿಗಳು ಕೂತ್ಕೊಂಡು ಮಾತಾಡಿದ್ರು ಏನು ಪ್ರಯೋಜನ ಆಗಲ್ಲ. ಏನಾಗಬೇಕು? ಈ ಶಿವಮೊಗ್ಗ ಜಿಲ್ಲೆ ನೀವೆಲ್ಲ ನೋಡಿದ್ರಿ, ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು, ಅದ್ರ ಹಿಂದೆ ಜೆ ಪಟೇಲ್ ಮುಖ್ಯಮಂತ್ರಿ ಆದರು. ಎಷ್ಟು ಹಣ ತಂದರು ಅಲ್ಲಿ, ಲಕ್ಷಾಂತರ ಕೋಟಿ ಹಣ ತಂದು ಇವತ್ತು ಶಿವಮೊಗ್ಗ ಜಿಲ್ಲೆ ಅಂತ ಹೇಳಿದ್ರೆ ನಿಂತು ನೋಡ್ಬೇಕು. ಅದಕ್ಕೆ ಕಾರಣ ಅಧಿಕಾರ ಬೇಕಾಗ್ತದೆ, ಪವರ್ಸ್ ಬೇಕಾಗ್ತದೆ. ಇವತ್ತಿನ ಕಾಲದಲ್ಲಿ ಹಣ ಮತ್ತು ಪವರ್ ಇವೆರಡು ಇಲ್ಲ ಅಂತ ಹೇಳಿದ್ರೆ ಶೂನ್ಯ. ನೀವು ಮೈಸೂರು ಜಿಲ್ಲೆಯನ್ನ ಈಗ ನೋಡ್ತಾ ಇದ್ದೀರಿ, ಹೆಂಗೆ ಅಭಿವೃದ್ಧಿ ಪಥದಲ್ಲಿ ಅದು ಹೋಗ್ತಾ ಇದೆ. ಕಾರಣ ಏನೋ, ಅಲ್ಲಿ ಅಧಿಕಾರ ಇದೆ, ಹಣ ಇದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಏನು ಇಲ್ಲ, ಎಲ್ಲ ಜೀರೋ, ಇಲ್ಲಿ ಶೂನ್ಯ. ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಆಗಿದ್ದಾರೆ ನಿಜ, ಅವ್ರು ಏನ್ ಮಾಡ್ಬೋದು? ಒಂದಿಷ್ಟು ಜನ ಪೊಲೀಸರನ್ನು ವರ್ಗಾವಣೆ ಮಾಡ್ಬೋದು, ದಿವ್ಸಕ್ಕೆ ಒಂದ್ ಸಾವಿರ ಶಿಫಾರ್ ಶಿಫಾರಸು ಪತ್ರ ಕೊಡ್ಬೋದು, ತಗೊಳ್ರಿ ಹೋಗ್ರಿ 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 ಅಂತ. ಆದ್ರಿಂದ ಅಭಿವೃದ್ಧಿ ಆಗ್ತದೆಯೇ ಅನ್ನುವಂಥ ಪ್ರಶ್ನೆ ಇಲ್ಲಿ ಬರ್ತದೆ. ಈಗೆಲ್ಲ ಪೂಜ್ಯರು ಹೇಳಿದ್ದಾರೆ ಅಭಿವೃದ್ಧಿ ಇಲ್ಲಿ ಏನೇನು ಆಗ್ಬೇಕು ಅಂತ ಹೇಳಿದ್ರೆ, ಅವೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಒಬ್ಬ ನೇತಾರರು ಬೇಕಾಗ್ತದೆ. ನೇತಾರರು ಇದ್ದಾರೆ ಸರಿ, ಆದ್ರೆ ಅವ್ರಿಗೆ ಪವರ್ಸ್ ಇಲ್ವಲ್ಲ. ಹೋಮ್ ಮಿನಿಸ್ಟರ್ ಪವರ್ಸ್ ಅಲ್ಲಿ ಏನ್ ಮಾಡ್ಲಿಕ್ಕಾಗ್ತದೆ? ಮತ್ತೊಬ್ಬ ಮುಖ್ಯ ಮತ್ತೊಬ್ಬ ಮಂತ್ರಿ ಆದ್ರೆ ಏನ್ ಮಾಡ್ಲಿಕ್ಕಾಗ್ತದೆ? ನಮ್ಮ ತುಮಕೂರು ಜಿಲ್ಲೆಗೆ ಇವತ್ತಿನವರೆಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೂರು ಕಡಿದಾಳ್ ಮಂಡಪ್ ಮಂಜಪ್ಪನವ್ರು ಇರ್ಬೋದು ಇತ್ಯಾದಿ ಅವರೆಲ್ಲ ಮುಖ್ಯಮಂತ್ರಿಗಳಾದರು. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದರು, ಅವರು ಸಹ ಅಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ರು. ಕಾರಣ ಅವರಿಗೆ ಅಧಿಕಾರ ಅನ್ನುವಂಥದ್ದು ಇರ್ತದೆ, ಆ ಪವರ್ಸ್ ಅನ್ನುವಂಥದ್ದು ಬೇಕಾಗ್ತದೆ. ಈಗಾಗಲೇ ನಮ್ಮ ರಮಾನಂದ ಸ್ವಾಮಿಗಳವರು ಹೇಳಿದರು, ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆದ್ರೆ ಈ ಜಿಲ್ಲೆ ಅಭಿವೃದ್ಧಿ ಆಗ್ತದೆ, ಚಪ್ಪಾಳೆ ತಟ್ರಿ ಎಲ್ಲರೂ, ಅಭಿವೃದ್ಧಿ ಆಗ್ತದೆ ಅಂತೇಳಿ. ಆ ನಿಟ್ಟಿನಲ್ಲಿ ಅಂತ ಕನಸು ನನಸಾಗುವಂತ ದಿನ ಬೇಗ ಬರ್ಬೇಕಾಗ್ತದೆ. ಮತ್ತು ನಾವೆಲ್ಲ ಸ್ವಾಮೀಜಿಯವರು ಹಿಂದಿವಸ ಅವ್ರಿಗೆ ಹಿಂದೆ ಒಮ್ಮೆ ಅವರ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಸ್ವಲ್ಪದ್ರಲ್ಲಿ ಅದು ಕೈತಪ್ಪಿ ಹೋಯಿತು. ಅದಕ್ಕೆ ಕಾರಣಗಳು ಹಲವಾರು, ಅದು ಇಡೀ ಜಗತ್ತಿಗೆ ಗೊತ್ತಿದೆ, ಏನಾಯಿತು, ಯಾರೇನ್ ಮಾಡಿರು, ಯಾಕೆ ಆಗ್ಲಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗೆ ಈಗ ಅಂತ ಅವಕಾಶ ನಾನೊಮ್ಮೆ ಹಿಂದೆ ಹೇಳಿದ್ದೆ, ನಮ್ಮ ಮಠದ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಪರಮೇಶ್ವರ್ ಅವರು ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ. ಅದೇನೇ ಇರಲಿ, ಜನರಲ್ಲಾರು ಆಗಲಿ ದಲಿತರಾರು ಆಗಲಿ, ಟೋಟಲಿ ಅವರು ಈ ತುಮಕೂರು ಜಿಲ್ಲೆಯನ್ನ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಅವರು ಪ್ರತಿನಿಧಿಸಿದ್ರೆ ನಮ್ಮೆಲ್ಲ ಗುರುಗಳು ಆಶಯ ಏನಿದೆಯಲ್ಲ, ಕೈಗಾರಿಕೆ ಇರ್ಬೋದು, ಉದ್ಯೋಗ ಇರ್ಬೋದು, ರಸ್ತೆ ಇರ್ಬೋದು, ಮೆಟ್ರೋ ಇರ್ಬೋದು, ಏನೆಲ್ಲ ಇದೆಯಲ್ಲ ಅದೆಲ್ಲ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ದೇವರು ಅವ್ರಿಗೆ ಒಳ್ಳೇದು ಮಾಡ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಇದಿಷ್ಟೇ ಅಲ್ಲ, ಒಂದಷ್ಟು ಸ್ವಾಮೀಜಿಗಳು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಕುರಿತು ತಮ್ಮಲ್ಲಿರುವ ನೋವನ್ನು ವ್ಯಕ್ತಪಡಿಸಿದ್ದು ಕೂಡ ಕಂಡುಬಂತು. ಆ ವಿಚಾರವನ್ನು ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಇಡ್ತೇನೆ. Bureau report, Belagere news.